ಭಾರತೀಯ ಸಂಸ್ಕೃತಿ ಮತ್ತು ಜೀವನ ಶೈಲಿಯಲ್ಲಿ ಸಸ್ಯಗಳಿಗೆ ವಿಶೇಷ ಸ್ಥಾನವಿದೆ. ನಾವ್ಯಾರೂ ಸಸ್ಯವನ್ನು ಕೇವಲ ಗಿಡವೆಂದು ಪರಿಗಣಿಸುವುದಿಲ್ಲ. ಅದರಲ್ಲಿ ದೈವಿಕ ಭಾವವಿದೆ, ಜೀವಶಕ್ತಿ ಇದೆ ಮತ್ತು ಪ್ರಕೃತಿಯ ಆಶೀರ್ವಾದವಿದೆ ಎಂದು ನಂಬುತ್ತೇವೆ. ಈ ಪವಿತ್ರ ಸ್ಥಾನವನ್ನು ಪಡೆದ ಸಸ್ಯಗಳಲ್ಲಿ ತುಳಸಿ ಅತ್ಯಂತ ಪ್ರಮುಖವಾಗಿದೆ. ಪುರಾತನದಿಂದಲೂ ಭಾರತೀಯ ಮನೆಮನೆಗಳಲ್ಲಿ ತುಳಸಿಯನ್ನು ನೆಟ್ಟು ಆರಾಧಿಸುವುದು ಪರಂಪರೆ, ಪರಿಪಾಠ ಮತ್ತು ಆಧ್ಯಾತ್ಮಿಕ ಆಚರಣೆಗಳ ಭಾಗವಾಗಿದೆ. ಕೇವಲ ಧಾರ್ಮಿಕ ಚಿಹ್ನೆಯಾಗಿಯೇ ಅಲ್ಲದೆ ತುಳಸಿ ಔಷಧೀಯ ಗುಣಗಳಿಂದ ಕೂಡಿದ ಅಮೂಲ್ಯ ಸಸ್ಯವಾಗಿದೆ. ಇದರ ಬಳಕೆಯು ಆರೋಗ್ಯ, ಮನಶಾಂತಿ ಮತ್ತು ಶುಭದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಹಿಂದೂ ಪುರಾಣಗಳಲ್ಲಿ ತುಳಸಿ ದೇವಿ ಯಶೋದೇವಿ ಅಥವಾ ಲಕ್ಷ್ಮೀ ದೇವಿಯ ಅವತಾರವೆಂದು ಗೌರವಿಸಲ್ಪಟ್ಟಿದ್ದಾಳೆ. ಶಾಲಿಗ್ರಾಮ ಮತ್ತು ತುಳಸಿ ಪತ್ರಗಳ ಸಂಯೋಗವು ಅತ್ಯಂತ ಮಂಗಳಕರ ಯೋಗವೆಂದು ವಿಷ್ಣು ಭಕ್ತರು ನಂಬುತ್ತಾರೆ. ಸ್ಕಂದ ಪುರಾಣ, ಪದ್ಮಪುರಾಣ, ಬ್ರಹ್ಮವೈವರ್ತ ಪುರಾಣ ಮುಂತಾದ ಪುರಾಣಗಳಲ್ಲಿ ತುಳಸಿಯ ಮಹಿಮೆ ವಿವರಿಸಲಾಗಿದೆ. ತುಳಸಿಯನ್ನು ಮನೆಯಲ್ಲಿ ನೆಡುವುದು ವಿಷ್ಣುವಿನ ಆಶೀರ್ವಾದವನ್ನು ಪಡೆಯಲು ಅತ್ಯಂತ ಸುಲಭ ಮಾರ್ಗವೆಂದು ಹೇಳಲಾಗಿದೆ. ತುಳಸಿಯ ಸುತ್ತಲಿನ ಆವರಣದಲ್ಲಿ ದೈವಿಕ ಶಕ್ತಿ ವಾಸವಾಗಿರುತ್ತದೆ ಮತ್ತು ಆ ಮನೆ ಸದಾ ಸಮೃದ್ಧಿಯಿಂದ ತುಂಬಿರುತ್ತದೆ ಎಂಬ ನಂಬಿಕೆ ಇಂದಿಗೂ ಜೀವಂತವಾಗಿದೆ.
ತುಳಸಿಯಲ್ಲಿ ಅನೇಕ ಜಾತಿಗಳು ಇವೆ. ಕಾಡು ತುಳಸಿ, ಮುಳ್ಳು ತುಳಸಿ, ಆಫ್ರಿಕನ್ ತುಳಸಿ, ಲೆಮನ್ ತುಳಸಿ ಮುಂತಾದವು. ಆದರೆ ಪೂಜೆಯ ಸಲುವಾಗಿ ಬಳಸುವ ಮುಖ್ಯ ಎರಡು ವಿಧಗಳು. ಒಂದು ರಾಮತುಳಸಿ. ಇದು ತಿಳಿ ಹಸಿರು ಬಣ್ಣದ ಎಲೆಗಳು, ತಂಪಿನ ಗುಣ ಹೆಚ್ಚಾಗಿದೆ. ಎರಡನೆಯದು ಕೃಷ್ಣ ತುಳಸಿ. ಇದು ನೇರಳೆ ಹಸಿರು ಮಿಶ್ರಿತ ಬಣ್ಣದಿಂದ ಕೂಡಿದೆ. ಆಯುರ್ವೇದದಲ್ಲಿ ತುಳಸಿಯನ್ನು ಜೀವನದೇವಿ ಎಂದು ಕರೆಯಲಾಗಿದೆ. ಇದರಲ್ಲಿ ಇರುವ anti oxidant, antiseptic, antiviral, antibiotic ಗುಣಗಳು ಅದನ್ನು ಅಪರೂಪದ ಔಷಧೀಯ ಗಿಡವನ್ನಾಗಿ ಮಾಡಿವೆ. ಭಾರತೀಯ ಮನೆಗಳಲ್ಲಿ ತುಳಸಿಗೆ ದೇವರಂತೆ ಪೂಜ್ಯಸ್ಥಾನ. ಸಾಮಾನ್ಯವಾಗಿ ಇದನ್ನು ಗೃಹಾಂಗಣದ ಪೂಜ್ಯಾಸ್ಥಾನದಲ್ಲಿ ನೆಡಲಾಗುತ್ತದೆ. ತುಳಸಿಯ ಬಳಿ ದೀಪ ಹಚ್ಚಿದಾಗ ಆ ಪ್ರದೇಶದಲ್ಲಿ ಆಮ್ಲಜನಕದ ಪ್ರಮಾಣ ಹೆಚ್ಚುತ್ತದೆ ಮತ್ತು ವಾತಾವರಣ ನಿರ್ಜೀವಾಣುಗಳಿಲ್ಲದಂತೆ ತಾಜಾ ಆಗುತ್ತದೆ. ಪ್ರತಿ ಸಂಜೆ ತುಳಸಿ ಆರತಿ ಮಾಡುವ ಪದ್ಧತಿ ಆಧ್ಯಾತ್ಮಿಕವಾಗಿ ಮನಶಾಂತಿ ನೀಡುತ್ತದೆ, ಜೊತೆಗೆ ಮನೆಯನ್ನು ಶುಚಿತ್ವದಿಂದ ಕಾಪಾಡುತ್ತದೆ. ಪ್ರಕೃತಿ, ಪೂಜೆ ಹಾಗೂ ಸಂರಕ್ಷಣೆಯ ಸಮನ್ವಯ ಇದ್ದಾಗ ಮಾತ್ರ ತುಳಸಿ ಹಸಿರು ಹುಲುಸಾಗಿ ಬೆಳೆಯುತ್ತದೆ. ಗಿಡ ಒಣಗಲು ಕೆಲವು ಪ್ರಮುಖ ಕಾರಣಗಳು ಇವೆ. ಪೂಜೆ ಮತ್ತು ಸ್ವಚ್ಛತೆಯ ಕೊರತೆ ಆಗಿರುತ್ತದೆ. ಹೂವು ಅಥವಾ ಹೂವಿನ ಮೊಗ್ಗು ಬಂದಾಗ ಅದನ್ನು ತೆಗೆದು ವಿಷ್ಣುವಿಗೆ ಅರ್ಪಿಸಬೇಕು. ದೈನಂದಿನ ಪೂಜೆ, ಸಂಜೆ ದೀಪ ಹಚ್ಚುವುದು, ಸುತ್ತಲಿನ ಪ್ರದೇಶವನ್ನು ಸ್ವಚ್ಛವಾಗಿಡಬೇಕು. ಕೀಟಗಳಿದ್ದರೆ ಬೇವು ನೀರು ಅಥವಾ ಅರಿಶಿನ ನೀರು ಸಿಂಪಡಿಸಬಹುದು. ಹೆಚ್ಚು ನೀರು ಹಾಕಬಾರದು. ಮಣ್ಣು ಒಣಗಿದಾಗ ಮಾತ್ರ ನೀರನ್ನು ತುಳಸಿ ಗಿಡಕ್ಕೆ ಹಾಕಬೇಕು.
ಎಲೆಗಳ ಮೇಲೆ ನೀರು ಹಾಕಬೇಡಿ, ಅವು ಕೊಳೆಯಬಹುದು. ಮತ್ತೊಂದು ಪ್ರಮುಖ ಕಾರಣವೆಂದರೆ ಹೆಚ್ಚು ಗಾಳಿ ಬೀಸುವ ಸ್ಥಳ, ಮಲಗುವ ಕೋಣೆ ಅಥವಾ ಅಡುಗೆ ಮನೆಯಲ್ಲಿ ಇಡಬಾರದು. ಸೂರ್ಯನ ಮೃದುವಾದ ಬೆಳಕು ಬರುವ ಸ್ಥಳ ಉತ್ತಮವಾಗಿರುತ್ತದೆ. ತೀವ್ರ ಬಿಸಿಲು ಅಥವಾ ಚಳಿ ಇರುವ ಋತುವಿನಲ್ಲಿ ತುಳಸಿಗೆ ರಕ್ಷಣೆಯ ಅಗತ್ಯವಿದೆ. ಭಾರತೀಯ ಜನಪದ ನಂಬಿಕೆಗಳಲ್ಲಿ ತುಳಸಿಯ ಬೆಳವಣಿಗೆ ಮತ್ತು ಬಣ್ಣಕ್ಕೆ ವಿಶೇಷವಾದ ಅರ್ಥಗಳನ್ನು ನೀಡಿದ್ದಾರೆ. ತುಳಸಿ ತಕ್ಷಣ ಒಣಗಿದರೆ ಇದು ಮಂಗಳಕರವಲ್ಲ. ಇಂತಹ ಸಂದರ್ಭದಲ್ಲಿ ಹೊಸ ಗಿಡವನ್ನು ನೆಟ್ಟು ಪೂಜೆ ಮಾಡುವುದು ಉತ್ತಮ.
ಹೊಸ ತುಳಸಿ ಬೇಗ ಒಣಗಿದರೆ ಒಬ್ಬರ ಜೀವನದಲ್ಲಿ ಪಿತೃದೋಷ ಅಥವಾ ನಿರ್ಮಲತೆ ಕೊರತೆಯನ್ನ ಸೂಚಿಸುತ್ತದೆ ಎಂಬ ನಂಬಿಕೆ ಇದೆ. ತುಳಸಿ ಸದಾ ಹಸಿರಾಗಿದ್ದರೆ ಇದು ಅತ್ಯಂತ ಶುಭ. ಅಂತಹ ಮನೆಯಲ್ಲಿ ವಿಷ್ಣು ಹಾಗೂ ಲಕ್ಷ್ಮಿಯ ಸದಾ ಆಶೀರ್ವಾದವಿರುತ್ತದೆ. ಅಂತಹ ಮನೆಯಲ್ಲಿ ಸಂತೋಷ, ಐಶ್ವರ್ಯ, ಸಮೃದ್ಧಿ ಸದಾ ನೆಲೆಸಿರುತ್ತದೆ. ಏಕಾದಶಿ ಮತ್ತು ಭಾನುವಾರ ಹೊರತುಪಡಿಸಿ ಪ್ರತಿದಿನ ನೀರನ್ನು ಹಾಕುವುದು, ಸಂಜೆಯ ವೇಳೆ ದೀಪ ಹಚ್ಚುವುದು, ಭಾನುವಾರ ಮತ್ತು ಏಕಾದಶಿ ದಿನಗಳಲ್ಲಿ ತುಳಸಿ ಎಲೆ ಕೀಳಬಾರದು. ಈ ಸರಳ ಆಚರಣೆಗಳು ಕೇವಲ ಧಾರ್ಮಿಕವಾದುದಲ್ಲ, ಮಾನವ ಮನಸ್ಸಿನಲ್ಲಿ ಆತ್ಮಸ್ಥೈರ್ಯ, ಒಳ್ಳೆಯ ಅಭ್ಯಾಸಗಳು ಮತ್ತು ಪ್ರಕೃತಿ ಪ್ರೇಮವನ್ನ ಬೆಳೆಸುವ ಶಕ್ತಿಯನ್ನ ಸಹ ಹೊಂದಿವೆ. ತುಳಸಿ ಗಿಡವನ್ನ ನೆಡುವುದು ಪೌಷ್ಟಿಕತೆ ಮತ್ತು ಶಾಂತಿಯನ್ನ ಮನೆಯಲ್ಲಿ ಆಹ್ವಾನಿಸುತ್ತದೆ. ಪೂಜೆ, ಸ್ವಚ್ಛತೆ ಮತ್ತು ಸರಿಯಾದ ಸಂರಕ್ಷಣೆಯೊಂದಿಗೆ ತುಳಸಿಯನ್ನ ಪೋಷಿಸುವುದು ನಮ್ಮ ಪ್ರಕೃತಿಯಿಂದ ಪಡೆಯುವ ಗೌರವ ಮತ್ತು ಕೃತಜ್ಞತೆಯ ಸೂಚನೆ. ಶುದ್ಧತೆ, ಸಾತ್ವಿಕತೆ ಮತ್ತು ಭಕ್ತಿಯಿಂದ ಜೀವನ ನಡೆಸಿದರೆ ಮನೆಯಲ್ಲಿ ಸದಾ ಸಮೃದ್ಧಿಯೇ ನೆಲೆಸುತ್ತದೆ.
ತುಳಸಿ ಗಿಡವನ್ನ ಮನೆಯ ಉತ್ತರ, ಪೂರ್ವ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ನೆಡಬೇಕು. ಈ ದಿಕ್ಕುಗಳು ಸಕಾರಾತ್ಮಕ ಶಕ್ತಿ, ಸಂತೋಷ ಮತ್ತು ಸಮೃದ್ಧಿಯನ್ನ ತರುತ್ತದೆ ಎಂದು ನಂಬಲಾಗಿದೆ. ದಕ್ಷಿಣ ದಿಕ್ಕಿನಲ್ಲಿ ತುಳಸಿ ಗಿಡವನ್ನು ನೆಡುವುದನ್ನು ತಪ್ಪಿಸಬೇಕು, ಏಕೆಂದರೆ ಇದು ಅಶುಭವೆಂದು ಪರಿಗಣಿಸಲಾಗಿದೆ ಮತ್ತು ಸಮಸ್ಯೆಗಳನ್ನು ತರಬಹುದು. ಉತ್ತರ ದಿಕ್ಕು ಇದು ಲಕ್ಷ್ಮೀ ದೇವಿಯ ದಿಕ್ಕು ಮತ್ತು ಮನೆಯಲ್ಲಿ ಧನಾತ್ಮಕ ಶಕ್ತಿಯ ಹರಿವನ್ನ ಹೆಚ್ಚಿಸುತ್ತದೆ. ಪೂರ್ವ ದಿಕ್ಕು ಸೂರ್ಯನ ದಿಕ್ಕಾಗಿದ್ದು, ತುಳಸಿ ಗಿಡವು ಉತ್ತಮ ಸೂರ್ಯನ ಬೆಳಕನ್ನು ಪಡೆಯಲು ಸಹಾಯ ಮಾಡುತ್ತದೆ ಮತ್ತು ಸಂತೋಷವನ್ನ ತರುತ್ತದೆ. ಈಶಾನ್ಯ ದಿಕ್ಕು ಈ ದಿಕ್ಕನ್ನ ದೇವತೆಗಳ ವಾಸಸ್ಥಾನವೆಂದು ಪರಿಗಣಿಸಲಾಗುತ್ತದೆ ಮತ್ತು ತುಳಸಿ ಗಿಡವನ್ನ ಇಲ್ಲಿ ನೆಡಬಹುದು. ದಕ್ಷಿಣ ದಿಕ್ಕು ಈ ದಿಕ್ಕಿನಲ್ಲಿ ತುಳಸಿ ಗಿಡವನ್ನ ನೆಟ್ಟರೆ ನಕಾರಾತ್ಮಕ ಶಕ್ತಿಗಳು ಬರುತ್ತವೆ ಮತ್ತು ಹಣದ ಸಮಸ್ಯೆಗಳು ಉಂಟಾಗಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಲು ತಪ್ಪದೆ ಮರೆಯಬೇಡಿ.